Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಕಟಿಂಗು ಒಂದು ಇಂಪಾರ್ಟೆಂಟ್, ಒಂದು ಬ್ಯೂಟಿಫುಲ್ ಕಟಿಂಗ್ ಅಂತಲೇ, ಬ್ಲೌಸ್ ಕಟಿಂಗ್ ಅಂತಲೇ ಹೇಳ್ಬೋದು. ಫುಲ್ಲು ಬ್ಲೌಸ್ ಕಟಿಂಗ್ ಇರುತ್ತೆ ಇದರಲ್ಲಿ. ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ನೋಡಿ. ನಾರ್ಮಲ್ ಬ್ಲೌಸ್ ಕಟಿಂಗಿಗೂ ಈಗ ನಾನು ಮಾಡ್ತಾ ಇರುವಂಥ ಕ್ಲೋಸ್ ನೆಕ್, ಇದು ಒಂದು 80ರ ದಶಕದಲ್ಲಿ ತುಂಬಾ ಫೇಮಸ್ ಆದ ಬ್ಲೌಸ್ ಅಂತಲೇ ಹೇಳ್ಬೋದು. ಈಗಲೂ ಈಗ ಟ್ರೆಂಡಲ್ಲಿ ಬಂದಿದೆ. ಫುಲ್ಲು ಕ್ಲೋಸ್ ನೆಕ್ ಅಂತನ್ನುವಂಥದ್ದು ತುಂಬಾ ಚೆನ್ನಾಗೂ ಕಾಣಿಸುತ್ತೆ ಮತ್ತು ಟ್ರೆಂಡಿನಲ್ಲೂ ಇದೆ. ಇದನ್ನು ಯಾವ ರೀತಿ ಕಟಿಂಗ್ ಮಾಡೋದು ಮತ್ತು ಈಗ ನಾವು ನಾರ್ಮಲ್ ಬ್ಲೌಸನ್ನು ಹೇಗೆ ಕಟ್ ಮಾಡ್ತೀವಿ, ಜೊತೆಗೆ ಈ ಥರ ಬ್ಲೌಸನ್ನು ಬಂದಾಗ ಯಾವ ರೀತಿ ಕಟಿಂಗ್ ಮಾಡ್ತೀವಿ ಅನ್ನೋದರ ವ್ಯತ್ಯಾಸ ಮತ್ತು ಅದರ ಎಲ್ಲ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಜೊತೆಗೆ ಬೇಗ ಒಂದು 5-10 ನಿಮಿಷದಲ್ಲೆಲ್ಲ ಬ್ಲೌಸ್ ಕಟಿಂಗ್ನ ಮುಗಿಸ್ಬೋದು. ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಇಲ್ಲಿ ನೋಡಿ, ನಾನು 4 ಫೋಲ್ಡಲ್ಲಿ ಬ್ಲೌಸನ್ನು ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಬ್ಲೌಸ್ ಪೀಸನ್ನು. ಇದು ರೆಡಿ ಬಂದು 10.5 10.5 ಪ್ಲಸ್ 2 ಇಂಚು 12.5ಗೆ ನಾನು ಇಟ್ಕೊಂಡಿದ್ದೀನಿ. ಉದ್ದ ಬಂದು ರೆಡಿ ಬಂದು 16 ಇಂಚಿದೆ. ಇಲ್ಲಿ ನಾನು 18 ಇಂಚನ್ನು 2 ಪ್ಲಸ್ 2 ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಏನಕ್ಕೆ ಅಂತ ಹೇಳ್ತೀನಿ. ಮತ್ತು ಫ್ರಂಟ್ ಪೀಸು ಸಾಕಾಗ್ತಿಲ್ಲ, ಅದಕ್ಕೋಸ್ಕರ ನಾನು ಈ ರೀತಿ ನೋಡಿ, ಸಾಕಾಗದೇ ಇದ್ದಾಗ ನಾವು ಕೆಳಗಡೆ ಎಷ್ಟು ಬೇಕು ನೀಟಾಗಿ ಇಟ್ಕೊಂಡು ಮೇಲ್ಗಡೆ ಪೀಸನ್ನು ಮೇಲ್ಗಡೆ ಎಳ್ಕೋಬೇಕು. ಈಗ ನಾವು ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ತೀವಿ ನೋಡಿ, ಕ್ರಾಸ್ ಬೆಲ್ಟ್ ಬರುತ್ತಲ್ಲ. ಈಗ ನಾವು 4 ಇಂಚು ಕ್ರಾಸ್ ಬೆಲ್ಟನ್ನು ತಗೊಂಡ್ರೆ ಈ ಎಕ್ಸ್ಟ್ರಾ ಇಲ್ಲಿ ಬಂದು 3 ಇಂಚು ಕರೆಕ್ಟಾಗಿದೆ. ಇದಿಷ್ಟು. ಈಗ ಇದನ್ನು ಕಟ್ ಮಾಡಿ ತೋರಿಸ್ಬಿಟ್ಟು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ನೋಡಿ, ಇದನ್ನು ಈ ರೀತಿ ಕಟ್ ಮಾಡ್ಕೊಂಡಾದ ನಂತರ ಇದು ಕ್ರಾಸ್ ಬೆಲ್ಟ್ ಪೀಸ್ಗೆ ಇದು ಸ್ಪೇಸ್ ಆಗುತ್ತೆ. ಈಗ ನಾವು ಈ ಪೀಸನ್ನು ಎಲ್ಲಿ ತಗೋಬೇಕು ಅಂದರೆ ನಮಗೆ ಎಕ್ಸ್ಟ್ರಾ ಬೇರೆ ಹಾರ್ಮೋಲ್ ಪೀಸ್ ಬರುತ್ತೆ ನೋಡಿ. ಇಲ್ಲಿ ನೋಡಿ, ಇದು ಕಟಿಂಗ್ ಆಗಿತ್ತು. ಈ ಪೀಸ್ ವೇಸ್ಟ್ ಹಾಕ್ಬಿಡೋದು. ಈಗ ಈ ಪೀಸನ್ನು ನಾವು ಅಲ್ಲಿ ಅಡ್ಜಸ್ಟ್ ಮಾಡಬೇಕು. ಈಗ ನೋಡಿ, ಈಗ ಈ ಅಳತೆಗೆ ನಾವು ಎಷ್ಟಿಡಬೇಕಂತಂದರೆ ನೋಡಿ, ಇದು ದೊಡ್ಡ ಅಳತೆ ಬ್ಲೌಸ್ ಆಗಿರೋದ್ರಿಂದ 42 ಎದೆ ಸುತ್ತಳತೆ ಬ್ಲೌಸು. ಅದಕ್ಕೋಸ್ಕರ ನಾವು ಇದಕ್ಕೆ ಶೋಲ್ಡರ್ ಬಂದು 16 ಇಂಚಿದೆ, ನಾವಿಲ್ಲಿ 8 ಇಂಚನ್ನು ಇಟ್ಕೋಬೇಕು. 8 ಇಂಚನ್ನು ಇಟ್ಕೋಬೇಕು. ಕೆಳಗೆ ಡೌನಿಂಗೂ ಅಷ್ಟೇ ನಾವು ಒಂದು 7.5 ಇಂಚಿಗೆ ಇಡ್ತಾಯಿದ್ದೀನಿ ನಾನು. ನೋಡಿ, 7.5 ಇಂಚು, 7.75ವರೆಗೂ ಇಟ್ಕೋಬೋದು. ನೋಡಿ, ಇಲ್ಲಿಗೆ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ಹಾಕೊಂಡಾದ ನಂತರ ಹಾಫ್ ಇಂಚು ಡೌನಿಂಗನ್ನು ತೆಗಿಬೇಕಾಗತ್ತೆ. ಫಸ್ಟು ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಬಂದು 2.5 ಇಂಚು, ಇದು ದೊಡ್ಡಳತೆ ಬ್ಲೌಸ್ ಆಗಿರೋದ್ರಿಂದ ನಾವು ಇದಕ್ಕೆ 2.5 ಇಂಚನ್ನು ನಾನು ಇದಕ್ಕೆ ಮಾರ್ಕ್ ಮಾಡ್ತೀನಿ. ಮಾರ್ಕ್ ಮಾಡಿ ನಮಗೆ ಎಷ್ಟು ವಿಡ್ತು ಉಳ್ಕತ್ತು, 5.5 ಇಂಚು ವಿಡ್ತು ಉಳ್ಕೊಳ್ಳುತ್ತೆ. ಈಗ ಇದಿಷ್ಟ ಆದ ನಂತರ ಇಲ್ಲಿ ಒಂದು ಹಾಫ್ ಇಂಚು ನೋಡಿ, ಇಲ್ಲಿ ಇಷ್ಟು ಒಂದು ಹಾಫ್ ಇಂಚು ಇಲ್ಲೊಂದು ಹಾಫ್ ಇಂಚು ಇಲ್ಲಿ ತೋರಿಸ್ತೀನಿ ನಾನು ನಿಮಗೆ, ಕಾಣಿಸ್ತಿದೆಯಾ? ಈಗ ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿ ಹಾಫ್ ಇಂಚ್ ಬೇಡ, ಫ್ರಂಟಲ್ಲಿ ಡೀಪ್ ಬರುತ್ತೆ ಇದು, ಬ್ಯಾಕಲ್ಲಿ ಮಾತ್ರ ಇದು ಕ್ಲೋಸ್ ಬರುವಂಥದ್ದು. ಈಗ ನೋಡಿ, ಇದಿಷ್ಟು ನಾವು ಕಂಪಲ್ಸರಿ ಡೌನಿಂಗನ್ನು ತೆಗಿಲೇಬೇಕಾಗತ್ತೆ. ಈಗ ನಮ್ಗೆ ಆಟೋಮೆಟಿಕ್ಕಾಗಿ ಎಷ್ಟು ಉಳ್ಕಂತು ನೋಡಿ, 7 ಇಂಚು ಸಾಕಾಗತ್ತೆ. ಈಗ ಇದಿಷ್ಟಾದ ನಂತರ ಫ್ರಂಟಲ್ಲಿ ಬಂದು ನಾವು ಡೀಪ್ ತೆಗಿಯೋದ್ರಿಂದ ನಾವಿಲ್ಲಿ 5.5, 5.5, 7, 7.5ವರೆಗೂ ಇಟ್ಕೋಬೋದು. ನಮಗೆ ಇಲ್ಲಿ 7 ಇಂಚು ಸಾಕಾಗತ್ತೆ. 7 ಇಂಚ್ಗೆ ಒಂದು ಮಾರ್ಕನ್ನು ಹಾಕೋತೀನಿ. ಮಾರ್ಕ್ ಹಾಕ್ಕೊಂಡು ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ಗೆರೆಯನ್ನು ಹಾಕ್ಕೊಂಡು ನೋಡಿ ಇಲ್ಲಿ ಇದನ್ನು 3 ಇಂಚ್ವರೆಗೂ ಡೀಪು ಹಾಕ್ಬೋದು. ಇಲ್ಲಿ ಶೋಲ್ಡರ್ ಹತ್ರ ನಮಗೆ ನೆಕ್ ವಿಡ್ತ್ ಹತ್ರ ಅವರು ಸ್ವಲ್ಪ ಡೀಪು ಹಾಕೋದಿಲ್ಲ, ಅದಕ್ಕೋಸ್ಕರ ಇದು ಕ್ಲೋಸ್ ನೆಕ್ ಆಗಿರೋದ್ರಿಂದ ಫುಲ್ ಕ್ಲೋಸ್ ಆಗಿರಬೇಕು ನೆಕ್ಕು. ಅದಕ್ಕೋಸ್ಕರ ನಾನು 3 ಇಂಚ್ ಇಟ್ಟರು ನಡೆಯುತ್ತೆ, 2.5 ಇಂಚನ್ನು ಇಟ್ಟಿದ್ದೀನಿ. 3 ಇಂಚ್ ಇಟ್ಟರು ನೀಟಾಗೆ ಬರುತ್ತೆ, ಏನು ತೊಂದರೆ ಏನಾಗಲ್ಲ. ಇಲ್ಲಿ ನೋಡಿ, ಇಲ್ಲಿ ಒಂದು ಹಾಫ್ ಇಂಚು ಒಳಗಡೆಗೆ ತಗೋಬೇಕು, ಫ್ರಂಟಲ್ಲಿ ಮಾತ್ರ. ಫ್ರಂಟಲ್ಲಿ ಮಾತ್ರ ತಗೊಂಡು ನಾನು ಕಟ್ ಮಾಡುವಾಗ ತೋರಿಸ್ಕೊಡ್ತೀನಿ, ಶೇಪ್ ತೆಗಿವಾಗ ಅದನ್ನು ತೋರಿಸ್ತೀನಿ. ಹಿಂದೆ ಬಂದು ಈಗ ಫ್ರಂಟಲ್ಲಿ ಕಟಿಂಗ್ ಮಾಡ್ಕೊಂಬಿಡೋಣ ಫಸ್ಟು. ನೋಡಿ, ಇದು ಕಂಪಲ್ಸರಿ 2 ಪೀಸನ್ನು ಇಟ್ಟು ನಾವು ಹಾಫ್ ಇಂಚು ಡೌನಿಂಗನ್ನು ತೆಗಿಲೇಬೇಕು. ಇಲ್ಲಾಂದರೆ ಈ ರೀತಿ ನೆಕ್ಗಳು ನೀಟಾಗಿ ಬರೋದಿಲ್ಲ, ಅದಕ್ಕೋಸ್ಕರ. ಇದಾಯಿತು. ಈಗ ಫ್ರಂಟಲ್ಲಿ ಸ್ವಲ್ಪ ಶೇಪ್ ತೆಗೆದುಬಿಡ್ತೀನಿ ನೋಡಿ. ಈಗ ಹಾಫ್ ಇಂಚ್ ಒಳಗಡೆ ತಗೊಂಡಿದ್ದೀನಲ್ಲ, ಹಾಫ್ ಇಂಚಿಂದ ಸೇರಿಸ್ಕೊಂಡು ನಾವು ನೋಡಿ ಈ ರೀತಿ. ಮತ್ತು ಇದು ತೋರಿಸಿದ್ನಲ್ಲ ನಾನು ನಿಮಗೆ 10.5 ಇಷ್ಟು ನಮಗೆ ಇಲ್ಲಿಂದ ಮಾರ್ಜಿನು. ಜೊತೆಗೆ ಇಲ್ಲಿ ನಮಗೆ ವೇಸ್ಟ್ ಸುತ್ತಳತೆ ಏನಿದೆಯಲ್ಲ ಅದು 9.5 ಇಂಚಿಗೆ ಬರುತ್ತೆ. ಈಗ ನಾವಿಲ್ಲಿ 9.5 ಇಂಚಿಗೆ ಮಾರ್ಕನ್ನು ಮಾಡ್ಕೊಂಬಿಡೋಣ. ನೋಡಿ ಈ ರೀತಿ 9.5 ಇಂಚಿಗೆ ಮಾರ್ಕನ್ನು ಮಾಡ್ಕೊಂಬಿಡೋದು. ಸುತ್ತಳತೆ ಆಯ್ತಲ್ವ. ಈಗ ಇದಕ್ಕೆ ನಾನು ಶೇಪನ್ನು ಕೊಟ್ಕೊಂಡು ಫ್ರಂಟಲ್ಲಿ ಡೀಪನ್ನು ತೆಗಿತೀನಿ. ಈಗ ಇದಾಯ್ತಲ್ವ. ಈಗ ನಾವು ಬ್ಯಾಕಲ್ಲಿ ಎಷ್ಟು ತೆಗಿಬೇಕು ಅಂತಂದರೆ ನಮಗೆ ನೋಡಿ, ಬ್ಯಾಕಲ್ಲಿ ಬಂದು 1 ಇಂಚು ಮಾತ್ರ, ಹಾಫ್ ಇಂಚ್ ತೆಗೆದ್ರೂ ಆಗುತ್ತೆ. ಇದು ದೊಡ್ಡ ಅಳತೆ ಆಗಿರೋದ್ರಿಂದ ನಾನು 1 ಇಂಚು ಮಾರ್ಕನ್ನು ಮಾಡ್ಕೋತೀನಿ. ಇಲ್ಲಿಂದ 1 ಇಂಚು ಬಾಕ್ಸನ್ನು ಮಾಡ್ಕೋಬೇಕು. ನೋಡಿ, ಇಲ್ಲಿಗೆ ಬಾಕ್ಸ್ ಮಾಡಿಕೊಂಡು ಈ ರೀತಿ ನಾವು ಮಾರ್ಕ್ ಕಾಣಿಸ್ತಿದೆಯಾ? 1 ಇಂಚ್ ಮಾತ್ರನೇ ತೆಗಿಬೇಕು. ಇಷ್ಟು ತೆಗೆದ್ರೆ ಆಯಿತು. ಈಗ ನಮಗೆ ಏನು ಹೇಳ್ತೀವಿ ಇದಕ್ಕೆ, ಫುಲ್ ಕ್ಲೋಸ್ ನೆಕ್ ಕಟಿಂಗು ಈ ರೀತಿ ಇರುತ್ತೆ ನೋಡಿ. ಕ್ಲೋಸ್ ನೆಕ್ ಕಟಿಂಗು ತುಂಬಾ ಈಸಿಯಾಗಿ ಈ ರೀತಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ನೋಡೋದಕ್ಕೂ ಚೆನ್ನಾಗಿರುತ್ತೆ, ವೇರ್ ಮಾಡೋದಕ್ಕೂ ಯಾವುದೇ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಆ ರೀತಿ ನೀವು ಯಾವ ರೀತಿ ಈಗ ಈ ರೀತಿ ಕಟಿಂಗ್ ಮಾಡ್ಕೊಂಡು ನೀವು ಸ್ಟಿಚ್ ಮಾಡಿಕೊಂಡ್ರೆ ನಿಮಗೆ ಯಾವುದೇ ಶೋಲ್ಡರ್ ಡ್ರಾಪ್ ಅನ್ನೋದು ಖಂಡಿತವಾಗ್ಲೂ ಬರೋದಿಲ್ಲ. ಎಲ್ಲ ಫಿಟ್ಟಾಗಿ ಫೈನಾಗಿ ಕೂತ್ಕೊಳ್ಳುತ್ತೆ. ಈಗ ನೋಡಿ ತುಂಬಾ ಚೆನ್ನಾಗಿ ಬಂದಿದೆ. ಈಗ ಸ್ಲೀವ್ಸ್ ಕಟಿಂಗನ್ನು ಮಾಡ್ತೀನಿ, ಅದನ್ನು ಯಾವ ರೀತಿ ಮಾಡೋದು ಅಂತ ಈಗ ನೋಡೋಣ. ನೀಟಾಗಿ ಇಟ್ಕೊಂಡು ಸ್ಲೀವ್ಸನ್ನು ನೋಡ್ಕೊಳ್ಳೋಣ. ಈಗ ನೋಡಿ, ಸ್ಲೀವ್ಸ್ ಇದು ದೊಡ್ಡ ಅಳತೆ ಬ್ಲೌಸ್ ಅಂತ ನಾನು ಈಗಾಗಲೇ ಹೇಳ್ದಂಗೆ ಇಲ್ಲಿಗೆ ನಾವು ಸ್ಲೀವ್ಸ್ ಲೂಸ್ ಬರುತ್ತೆ, ಅಲ್ಲಿಂದ 2 ಇಂಚು ನಾವು ಮಾರ್ಜಿನ್ ಬಿಡಬೇಕಾಗತ್ತೆ. ನೋಡಿ, ಸಾಕಾಗತ್ತೆ. ಈಗ ನಾವು ಇಲ್ಲಿ ಲೆಂತ್ ಎಷ್ಟಿದೆ ಅಂತ ನೋಡ್ಕೋಬೇಕಾಗತ್ತೆ. ಇಲ್ಲಿ ನಾವು 2 ಇಂಚು ಮಾರ್ಜಿನ್ನು, 1.5 ಇಂಚು ಬಿಟ್ಟರೆ ಸಾಕು, 2 ಇಂಚು ಬೇಕಾಗಿಲ್ಲ. 1-1.5 ಇಂಚು ಬಿಟ್ಟರೆ ನಮಗೆ ಮಾರ್ಜಿನ್ಗೆ ಸಾಕಾಗತ್ತೆ. ಇದಿಷ್ಟಾದ ನಂತರ ನೋಡಿ, ಸ್ಲೀವ್ಸ್ ಬಂದು ಲೆಂತ್ ಎಷ್ಟಿದೆ ನೋಡ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಇಲ್ಲಿಗೊಂದು ಮಾರ್ಕ್, ಇಲ್ಲಿಗೊಂದು ಮಾರ್ಕು, ಮತ್ತು ಇಲ್ಲಿ ನೋಡಿ ಇಲ್ಲಿಂದ ಇದಾದ ನಂತರ ನಮಗೆ ಇದು ಎಷ್ಟು ಉದ್ದ ಲೆಂತ್ ಇದೆ ಅಂತ ನೋಡ್ಕೋಬೇಕಾಗತ್ತೆ. ನಮಗೆ ಲೆಂತು 11 ಇಂಚಿದೆ. ಈಗ ನಾವು ಇದಕ್ಕೆ ಎಷ್ಟು ನಾವು ತಗೋಬೇಕು ಅಂತಂದರೆ ಡೌನಿಂಗನ್ನು 4 ಇಂಚು ಡೌನಿಂಗನ್ನು ತಗೋಬೇಕು. ಯಾಕೆ ಅಂದರೆ 11 ಇಂಚಿದೆ ರೆಡಿನೇ, ಅದಕ್ಕೋಸ್ಕರ ನಾವು ಡೌನಿಂಗ್ ಎಷ್ಟು ತಗೋಬೇಕು, 4 ಇಂಚು. 4 ಇಂಚು ತಗೊಂಡು ನೋಡಿ ಇಲ್ಲಿಗೆ ಒಂದು ಸ್ಲೀವ್ಸ್ ಲೂಸ್ ಏನಿದೆ ಅಲ್ಲ ಅಲ್ಲಿಗೊಂದು, ಮತ್ತು ಇಲ್ಲಿ 2 ಇಂಚ್ಗೊಂದು ಮಾರ್ಕನ್ನು ಇಲ್ಲಿ ಮಾಡ್ಕೋಬೇಕು. ಈಗ ಒಂದು ಶೇಪನ್ನು ಕೊಟ್ಕೊಳ್ಳೋಣ. 1.5 ಇಂಚವರೆಗೂ ಯಾವುದೇ ಕಟಿಂಗನ್ನು ಮಾಡೋ ಹಾಗಿಲ್ಲ. ನೋಡಿ, ಈ ರೀತಿ ಶೇಪನ್ನು ಕೊಟ್ಕೊಳ್ಳೋದು. ನೋಡಿ, ಈಗ ಇಲ್ಲಿ ಆಯ್ತಲ್ವ? ಈಗ ನಾವು ಇದಕ್ಕೊಂದು ಶೇಪನ್ನು ಕೊಟ್ಕೊಳ್ಳೋಣ. ನೋಡಿ ಇಲ್ಲಿ ಫ್ರಂಟ್ ನೋಡಿ, ಇದು ಸ್ಲೀವ್ಸ್ ಕಟಿಂಗ್ ಆಯಿತು, ಮತ್ತು front and back close neck cutting ಯಾವ ರೀತಿ ಮಾಡೋದು ಅಂತ ಈಗ ನೋಡ್ಕೊಂಡ್ರಲ್ವ. ನೋಡಿ, ಕ್ಲೋಸ್ ನೆಕ್ ಕಟಿಂಗು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತುಂಬಾ ಈಸಿಯಾಗಿ. ಕ್ರಾಸ್ ಬೆಲ್ಟ್ ಏನಿದೆಯಲ್ಲ ಈ ಪೀಸಲ್ಲಿ ಕಟ್ ಮಾಡ್ಕೋತೀನಿ. ಇದನ್ನು ಸ್ಟಿಚಿಂಗ್ ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಮುಂದಿನ ವೀಡಿಯೋದೊಂದಿಗೆ ಭೇಟಿಯಾಗೋಣ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ನೆಕ್ಸ್ಟು ಆರಿ ವರ್ಕ್ ವೀಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಧನ್ಯವಾದಗಳು friends. Thank you for watching.